ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ವಿಶೇಷ ಏನಂದರೆ 2024 ಮತ್ತು 25ರ ಸಾಲಿನಲ್ಲಿ Central Board of Secondary Education curriculum 9 ಮತ್ತು 10ನೇ ತರಗತಿಗೆ ಕರಿಕ್ಯುಲಮ್ ಅನ್ನು ಬಿಡುಗಡೆ ಮಾಡಿದೆ. ಯಾವ ರೀತಿ ಇದೆ ಅನ್ನೋದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕನ್ನಡ ಸಿಲೆಬಸ್ ಪೋರ್ಷನ್ ಯಾವ್ಯಾವ್ದು ಇರುತ್ತದೆ, ಯಾವ್ಯಾವ ಪದ್ಯಗಳಿದ್ದಾವೆ, ಯಾವ್ಯಾವ ಪಾಠಗಳಿದ್ದಾವೆ ಅನ್ನೋದನ್ನು ನೋಡೋಣ. ಅಷ್ಟೇ ಅಲ್ಲದೆ ಇನ್ನೊಂದು ವಿಶೇಷತೆ ಏನಂದ್ರೆ ಕೆಲವೊಬ್ಬರಲ್ಲಿ ಗೊಂದಲನೂ ಉಂಟಾಗ್ಬೋದು, ಕೆಲವೊಬ್ಬರಿಗೆ ಗೊಂದಲ ಅನಿಸುತ್ತದೆ, ಇದೇನಪ್ಪ ಈ ಕರಿಕ್ಯುಲಮ್ ಈ ರೀತಿಯಾಗಿದೆ ಅಂತ ಹೇಳಿ. ಏನಿಲ್ಲ, ಬಹಳ ಸಿಂಪಲ್ ಆಗಿದೆ ಅದು. ಈ ಸಲ ಆಪ್ಷನ್ಸ್ ಕೊಟ್ಟಿದ್ದಾರೆ. ಆಪ್ಷನ್ಸ್ ಹೇಗೆ ಅಂದ್ರೆ ಅವರವರ ಶಾಲೆಗೆ ಬಿಟ್ಟಿದ್ದು, ಆ ಶಾಲೆಗೆ ಬಿಟ್ಟಿದ್ದು. ಏನಂದ್ರೆ ಈಗ ಹಿಂದಿಯಲ್ಲಿ ಈಗಾಗಲೇ ಇತ್ತು, ಅದೇ ರೀತಿಯಾಗಿ ಕನ್ನಡದಲ್ಲಿ ಕೋರ್ಸ್ ಎ ಮತ್ತು ಕೋರ್ಸ್ ಬಿ ಅಂತ ಇರುತ್ತದೆ. ಅಂದ್ರೆ ನೀವು ಸಿರಿಗನ್ನಡನಾದ್ರೂ ತೆಗೆದುಕೊಳ್ಳಬಹುದು ಅಥವಾ ತಿಳಿಗನ್ನಡನಾದ್ರೂ ತೆಗೆದುಕೊಳ್ಳಬಹುದು. ಅದು ನಿಮ್ಮ ನಿಮ್ಮ ಶಾಲೆಗೆ ಬಿಟ್ಟಿರುವಂತ ವಿಷಯ ಆಗಿರುತ್ತದೆ. ವೆರಿ ಕ್ಲಿಯರ್ ಇರಲಿ, ಗೊಂದಲ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಿದ್ರೆ 10ನೇ ತರಗತಿಯನ್ನು ಫಸ್ಟ್ ನಾನು ತೆಗೆದುಕೊಂಡಿದ್ದೀನಿ, ನೋಡೋಣ ಯಾವ ತರ ಅಂದ್ರೆ ಕನ್ನಡ ಸಿಲೆಬಸ್ 2024-25ರ ಸಾಲಿನಲ್ಲಿ ಕೋಡ್ 015 ಕ್ಲಾಸ್ 10 10ನೇ ತರಗತಿ ಗ್ರೇಡ್ 10 ಅಲ್ಲಿ ಯಾವ ರೀತಿ ಇದೆ ಸಿಲೆಬಸ್ಸು ಅನ್ನೋದನ್ನು ನೋಡ್ತಾ ಹೋಗೋಣ. ಕೋರ್ಸ್ ಎ ಮತ್ತು ಕೋರ್ಸ್ ಬಿ ತರ ಕೊಟ್ಟಿದ್ದಾರೆ ಈ ಸಲ, ನೋಡೋಣ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಕನ್ನಡ ಸಿಲೆಬಸ್ 2024-25ರಲ್ಲಿ 015 ಕ್ಲಾಸ್ 10. ಓಕೆ, ಇಲ್ಲಿ ನೋಡ್ತಾ ಹೋಗೋಣ ನಾವು ಕೊಟ್ಟಿದ್ದಾರೆ ಯಾವ ರೀತಿಯ ಯಾವ್ಯಾವ ಲೆಸನ್ ಇದಾವೆ. ಗೊಂದಲ ಉಂಟಾಗೋದೇನು ಬೇಡ, ಅದು ಸ್ಟಾರ್ಟಿಂಗ್ ನೋಡಿದಾಗ ಹಾಗೆ ಅನಿಸುತ್ತದೆ, ಅದು ನಮಗೂ ಸ್ವಲ್ಪ ಗೊಂದಲ ಏನು ಅಂತ ಅನಿಸುತ್ತದೆ. ವೆರಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ಇಲ್ಲಿ, ನಾವು ನೋಡ್ಕೊಳ್ಳೋಣ. ಫಸ್ಟು ಈಗ ನಾವು ಗದ್ಯ ನೋಡೋದಾದ್ರೆ ಫಸ್ಟ್ 10ನೇ ತರಗತಿಯಲ್ಲಿ ಶಬರಿ ಇರುತ್ತದೆ, ಭಾಗ್ಯಶಿಲ್ಪಿಗಳು, ಆಮೇಲೆ ಎದೆಗೆ ಬಿದ್ದ ಅಕ್ಷರ, ಯುದ್ಧ ಮತ್ತು ವ್ಯಾಘ್ರಗೀತೆಗಳು. ವ್ಯಾಘ್ರಗೀತೆ ಇಲ್ಲಿ ಶುಕನಾಸನ ಉಪದೇಶ ಮತ್ತು ನಿಜವಾದ ಆದರ್ಶ ಪುರುಷ ಯಾರಾಗಬೇಕು, ಆ ಎರಡು ಪಾಠ ನಾವು ಲಾಸ್ಟ್ ಇಯರ್ 2023-24ರ ಸಾಲಿನಲ್ಲಿ ನಾವು ಮಾಡಿದ್ವಿ. ಆದ್ರೆ ಅದು ಅವೆರಡೂ ಕೂಡ ಇಲ್ಲಿ ಇರೋದಿಲ್ಲ. Very clear. Okay, ಇಲ್ಲಿರ್ಬೇಕಾಗಿದ್ದು ಶಬರಿ, ಭಾಗ್ಯಶಿಲ್ಪಿಗಳು, ಯುದ್ಧ, ಅಲ್ಲ ಎದೆಗೆ ಬಿದ್ದ ಅಕ್ಷರ, ವ್ಯಾಘ್ರಗೀತೆ.
ಇಲ್ಲಿ ವೃಕ್ಷ ಸಾಕ್ಷಿನೂ ಇರೋದಿಲ್ಲ. ಆ ಮೂರು ಪಾಠವನ್ನು ತೆಗೆದಿದ್ದಾರೆ. ವೆರಿ ಕ್ಲಿಯರ್ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಓಕೆ, ಅನಂತರ ನಾವೀಗ ಅದು ಲೆಸನ್ ಗೊತ್ತಾಯ್ತಲ್ಲ, ಪೊಯಮ್ ನೋಡೋಣ. ಪೊಯಮ್ಸ್ ಅಲ್ಲಿ ಯಾವ ತರ ಇದೆ ಅಂತ ಹೇಳಿ, ಅದು ಸಾಮಾನ್ಯವಾಗಿ ಯಾವುದೇ ರೀತಿಯ ಚೇಂಜಸ್ ಇರುವುದಿಲ್ಲ. ಸಂಕಲ್ಪ ಗೀತೆ ಇದು ನಮ್ಗೆ ಗೊತ್ತಿರುವಂಥದ್ದು, ಯಾವುದೇ ರೀತಿಯ ಬದಲಾವಣೆ ಇಲ್ಲಿ ಇಲ್ಲ. ಆಮೇಲೆ ಹಲಗಲಿಯ ಬೇಡರು, ಕೌರವೇಂದ್ರನ ಕೊಂದೆ ನೀನು, ಹಸರು ಮತ್ತು ವೀರ ಲವ. ಇಲ್ಲಿ ಯಾವುದೇ ರೀತಿಯ ಚೇಂಜಸ್ ಇಲ್ಲ, ಬದಲಾವಣೆ ಇಲ್ಲ. ಸೇಮ್ ಆಸ್ it is ಹೇಗಿದೆಯೋ ಹಾಗೆ ಇದೆ. ಓಕೆ, ನೆಕ್ಸ್ಟ್ ಪಠ್ಯಪೂರಕ ಅಧ್ಯಯನದಲ್ಲಿ ಯಾವ್ಯಾವುದಿದೆ, ಇಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ ಅಲ್ವಾ? ನಾವು ನೋಡ್ತಾ ಇದ್ದ ಹಾಗೇನೆ ಏನಂದ್ರೆ ಉದಾತ್ತ ಚಿಂತನೆಗಳು, ಆಮೇಲೆ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಕರು, ಇನ್ನು ವಸಂತ ಮುಖ ತೋರಲಿಲ್ಲ, ನಾನು ಆ ದಿವಸ ಹೇಳಿದ್ದೆ ನಿಮಗೆ. ಇನ್ನು ನೆಕ್ಸ್ಟ್ ಭಗತ್ ಸಿಂಗ್. ಈ ನಾಲ್ಕು ಪಠ್ಯಪೂರಕದಿಂದ ಬರ್ತಾ ಇದ್ದಾವೆ. Very clear. ಇನ್ನು ಪ್ರಬಂಧದಲ್ಲಿ ಎಸ್ಸೆ ರೈಟಿಂಗ್ ಅಲ್ಲಿ ವೆರಿ ಕ್ಲಿಯರ್ ಆಗಿ ಹೇಳಿದರೆ ನೆನಪಿರ್ಲಿ, ಯಾಕಂದ್ರೆ ಯಾವಾಗ ಇದು ಫೈನಲ್ ಪೇಪರ್ ತೆಗೆಯೋರು ಮತ್ತು ಫೈನಲ್ ಪೇಪರ್ ಸೆಟ್ ಮಾಡುವಾಗ ಇದನ್ನು ನಾವು ಗಮನದಲ್ಲಿ ಇಟ್ಟುಕೊಳ್ಳಬೇಕಾಗುತ್ತದೆ. ಎಸ್ಸೆ ರೈಟಿಂಗ್ ವೆರಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. 2 essay, ಎರಡು ಪ್ರಬಂಧಗಳು ಫ್ರಮ್ ಟೆಕ್ಸ್ಟ್ ಬುಕ್ ಅಂತ ಹೇಳಿದ್ದಾರೆ. ಟೆಕ್ಸ್ಟ್ ಬುಕ್ ಇಂದನೇ ಕೇಳಬೇಕು ಎರಡು ಪ್ರಬಂಧಗಳನ್ನು. ಮೂರು ಪ್ರಬಂಧ ಇರುತ್ತದೆ ಅಲ್ಲ, ಆಪ್ಷನ್ಸ್ ಇರುತ್ತದೆ ಅಲ್ಲ, ಮೂರು ಇರುತ್ತದೆ ಅಲ್ಲ, ವಿದ್ಯಾರ್ಥಿ ಒಂದನ್ನು ಬರೀತಾರಲ್ಲ, ಅದರಲ್ಲಿ ವೆರಿ ಕ್ಲಿಯರ್ ಎರಡು ಟೆಕ್ಸ್ಟ್ ಬುಕ್ ಇಂದನೇ ಬರಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಕೊಡ್ಲೇಬೇಕಾಗುತ್ತದೆ, ಯಾಕಂದ್ರೆ ಕೊಟ್ಟಿಲ್ಲ ಅಂದ್ರೆ ನಾವು ಫಾಲೋ ಅಪ್ ಮಾಡ್ಲಿಲ್ಲ ಬ್ಲೂ ಪ್ರಿಂಟ್ ಅಂತ ಆಗುತ್ತದೆ. ದಯವಿಟ್ಟು ಈ ರೀತಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪತ್ರಲೇಖನದಲ್ಲಿ ಅಪ್ಲಿಕೇಶನ್, ಜಾಬ್ ಅಪ್ಲಿಕೇಶನ್ ಇರುತ್ತದೆ, ಇನ್ನೊಂದು ಅಫಿಷಿಯಲ್ ಲೆಟರ್ ಇರುತ್ತದೆ. ಓಕೆ, ನೆಕ್ಸ್ಟ್ ವರದಿ, ಇದೆಲ್ಲ ಸಾಮಾನ್ಯವಾಗಿ ನಮಗೆ ಗೊತ್ತಿರುವಂಥದ್ದು. ಇನ್ನು ಗ್ರಾಮರಲ್ಲಿ ಯಾವುದನ್ನು ಚೇಂಜಸ್ ಮಾಡಿದ್ದಾರೆ ಅನ್ನೋದನ್ನು ನಾವು ಅದಕ್ಕಿಂತ ಮೊದಲೇ ಇಲ್ಲಿ ನೋಡಿ, ಇನ್ನೊಂದು ಕೊಟ್ಟಿದ್ದಾರೆ ಇಲ್ಲಿ ಗ್ರಾಮರಲ್ಲಿ. ಇಲ್ಲಿ ಅನ್ಸೀನ್ ಪ್ಯಾಸೇಜ್ ಯಾವುದರಿಂದ? ಅಬೌಟ್ ಕರ್ನಾಟಕ, ವೆರಿ ಕ್ಲಿಯರ್. ಕರ್ನಾಟಕದಿಂದ ಒಂದು ಇರಲೇಬೇಕು, ಕರ್ನಾಟಕಕ್ಕೆ ಸಂಬಂಧಪಟ್ಟಿರೋದಾಗಿರಬೇಕು. ನೀವೇನ್ ಅನ್ಸೀನ್ ಪ್ಯಾಸೇಜ್ ಎರಡು ಕೇಳ್ತೀರಲ್ಲ, ಅದು ಒಂದು ಕರ್ನಾಟಕಕ್ಕೆ ಸಂಬಂಧಪಟ್ಟಿರಬೇಕಾಗುತ್ತದೆ. ವೆರಿ ಕ್ಲಿಯರ್ ಇರಲಿ. ಓಕೆ, ಯಾಕಂದ್ರೆ ಇದು ಫೈನಲ್ಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಫೈನಲ್ ಪೇಪರ್ ತೆಗೆಯುವವರು ಇದನ್ನು ಗಮನದಲ್ಲಿ ಇಟ್ಟುಕೊಳ್ಬೇಕಾಗುತ್ತದೆ. ಯಾಕಂದ್ರೆ ಬೋರ್ಡ್ ಇಂದ ಕರಿಕ್ಯುಲಮ್ ಬಂದಿದೆ ಅಂದ್ರೆ ನಾವು ಅದನ್ನು ಫಾಲೋ ಅಪ್ ಮಾಡಲೇಬೇಕಾಗುತ್ತದೆ. ಓಕೆ, ನೆಕ್ಸ್ಟ್ ಇನ್ನು ಸೀನ್ ಪ್ಯಾಸೇಜ್. ಸೀನ್ ಪ್ಯಾಸೇಜ್ ಸಾಮಾನ್ಯವಾಗಿ ನಮಗೆ ಗೊತ್ತಾಗುತ್ತದೆ, ಅದು ನಾವು ಯಾವುದನ್ನು ಕೇಳ್ತೀವಿ ಅನ್ನೋದನ್ನು ಅದು ಇರುತ್ತದೆ ಅಲ್ಲ, ಸೀನ್ ಪ್ಯಾಸೇಜ್ ನಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಬರುವಂಥದ್ದು.
ನೆಕ್ಸ್ಟ್ ಈಗ ನಾವು ಗ್ರಾಮರಲ್ಲಿ MCQ grammar ticking, ಮಕ್ಕಳುಗಳು ಈ 10 ಅಂಕವನ್ನು ಟಿಕ್ ಬರೀತಾರಲ್ಲ, ಅದು ಹೇಗೆ ಈ ವರ್ಷ ಮತ್ತೊಂದು ವಿಶೇಷವಾಗಿ ಕೊಟ್ಟಿದ್ದಾರೆ. ಪರ್ಟಿಕ್ಯುಲರ್ ಆಗಿ ಇಂಥ ಗ್ರಾಮರನ್ನೇ ನೀವು ಕೇಳಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಹೇಗೆ ಅದನ್ನು ಸ್ವಲ್ಪ ನಾವು ನೋಡ್ಕೊಂಡು ಬಿಡೋಣ, ಯಾಕಂದ್ರೆ ಕೆಲವೊಂದ್ಸಲ ನಾವು ಗೊಂದಲಮಯ ಮಾಡ್ಕೊಂಡು ಬಿಡ್ತೀವಿ, ಯಾವ್ದು ಕೊಡ್ತೀವೋ ಇಲ್ಲ ಅನ್ನೋದು. ಅದು ವೆರಿ ಕ್ಲಿಯರ್ ಆಗಿ ಬೋರ್ಡ್ ಕಳಿಸಿದೆ ನಮಗೆ. ಯಾಕಂದ್ರೆ ಮಕ್ಕಳುಗಳು ಎಂಡ್ವರೆಗೂ ಬೋರ್ಡ್ ಪೇಪರ್ ಅನ್ನೇ ಅವರು ಮತ್ತು ಕರಿಕುಲಮ್ ಅನ್ನೇ ಫಾಲೋ ಮಾಡ್ತಾ ಇರ್ತಾರೆ. ಹಾಗಾಗಿ ಅಲ್ಲಿ ಗೊಂದಲ ಆಗೋದು ಬೇಡ, ಫೈನಲ್ ಪೇಪರ್ನಲ್ಲಿ ನಾವು ಗೊಂದಲ ಎಬ್ಬಿಸೋದು ಬೇಡ. ಹಾಗಾಗಿ ಸಮಾಸದಲ್ಲಿ ಏನನ್ನು ಕೇಳಿದ್ದಾರೆ ಅನ್ನೋದನ್ನು ನಾವು ವೆರಿ ಕ್ಲಿಯರ್ ಆಗಿ ನೋಡ್ಬೇಕಾಗುತ್ತೆ. ಒಂದು ತತ್ಪುರುಷ ಸಮಾಸ, ವೆರಿ ಕ್ಲಿಯರ್. ಎರಡನೆಯದು ಕರ್ಮಧಾರೆಯ ಸಮಾಸ, ಮೂರನೆಯದು ಕ್ರಿಯಾ ಸಮಾಸ, ನಾಲ್ಕನೆಯದು ದ್ವಂದ್ವ ಸಮಾಸ, ಐದನೆಯದು ದಿಗು ಸಮಾಸ. ಈ 5 ಸಮಾಸಗಳನ್ನು ಕೇಳಬೇಕಾಗುತ್ತದೆ. ಈ 5 ಸಮಾಸದಲ್ಲಿ ಆದ್ರೆ ಪರ್ಟಿಕ್ಯುಲರ್ ಆಗಿ ಇದರಲ್ಲೇ ಕೇಳಬೇಕು, ಬೇರೆ ಇದನ್ನು ಹೊರತುಪಡಿಸಿ ನೀವು ಕೇಳುವ ಹಾಗೆ ಇಲ್ಲ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಗೊಂದಲ ಆಗುತ್ತದೆ, ಅದು ಟೀಚರಿಗಲ್ಲ, ಅದು ಶಿಕ್ಷಕರಿಗಲ್ಲ, ಅದು ಆಗುವುದು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ. ವೆರಿ ಕ್ಲಿಯರ್ ಇರಲಿ, ಅಲ್ಲಿ ಪೋಷಕರಲ್ಲಿ ಕೂಡ ಗೊಂದಲ ಉಂಟಾಗ್ಬಿಡ್ತೈತೆ ಆಮೇಲೆ. ಓಕೆ, ಇದೊಂದು. ಇನ್ನು ಸಂಧಿಯಲ್ಲಿ ಕೂಡ ವೆರಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಇವು ಕನ್ನಡ 3 ಸಂಧಿಗಳು. ಅದನ್ನು ಹೊರತುಪಡಿಸಿ ಸಂಸ್ಕೃತ ಸಂಧಿಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಯಾವುದಂತ ಹೇಳಿದರೆ ಇಲ್ಲಿ ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ಎಣ್ ಸಂಧಿ, ವೃದ್ಧಿ ಸಂಧಿ. ಇದನ್ನೇ ಕೇಳಬೇಕಾಗುತ್ತದೆ. ನೋಡಿ, 3 ಈ 4 ಇಷ್ಟೇ ಸಂಧಿಯಲ್ಲೇ ಕೇಳಬೇಕಾಗುತ್ತದೆ, ಬೇರೆಲ್ಲ ಕೇಳುವ ಹಾಗಿಲ್ಲ. Okay, very clear. Next ತತ್ಸಮ, ಇದು ನಮಗೆ ಗೊತ್ತಿರುತ್ತೆ ನೆಕ್ಸ್ಟ್ ಎಲ್ಲ ಇದು ಹೇಗೆ ಅಂತ ಹೇಳಿ. ತತ್ಸಮ ತದ್ಭವ, ಸಮಾನಾರ್ಥಕ ಪದಗಳು, ವಿರುದ್ಧ ಪದಗಳು, ಜೋಡಿ ಪದ ಅಥವಾ ಜೋಡು ನುಡಿ ಅಂತನೂ ಆಗ್ಬೋದು, ದ್ವಿರುಕ್ತಿ ಅಥವಾ ಅನುಕರಣ ಅವ್ಯಯ, ಆಮೇಲೆ ಧಾತು ಕ್ರಿಯಾಪದ, ಅರ್ಥ ವ್ಯತ್ಯಾಸ, ವಿಭಕ್ತಿ ಪ್ರತ್ಯಯ. ಓಕೆ, ನೆಕ್ಸ್ಟ್ ವಸ್ತುವಾಚಕಗಳು ಅಂತ ಕೇಳಿದ್ದಾರೆ. ಅದರಲ್ಲಿ ಯಾವುದಂತ ಹೇಳಿದ್ರೆ ಇಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ ಅಂತ ಕೇಳಿದ್ದಾರೆ. ಈ ಮೂರಲ್ಲೇ ನಾವು ಕೇಳಬೇಕಾಗುತ್ತದೆ. ಅವ್ರೇನು ಅಲ್ಲಿ ತೋರಿಸಿದಾರೋ ಅದರಲ್ಲೇ ನಾವು ಕೇಳಬೇಕಾಗುತ್ತದೆ. ಆಮೇಲೆ ಗುಣವಾಚಕ ಮತ್ತು ದಿಗ್ವಾಚಕ ಕೇಳಿದ್ದಾರೆ. ವಾಚಕಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಐತೇನೋ ಬೇರೆ ಇದಕ್ಕಿಂತ ಸ್ವಲ್ಪ, ಇಲ್ಲೇನೋ ನನ್ಗೆ ಅನಿಸುತ್ತದೆ ಬರೀ ಎಲ್ಲ ವಾಚಕಗಳೇ ಆಗಿದೆ ಅಂತ ಅನಿಸುತ್ತೆ, ಬಟ್ ಅವ್ರು ಕೇಳಿದಾರೆ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಗುಣವಾಚಕ, ಸಂಖ್ಯಾವಾಚಕ ಮತ್ತು ಸಂಖ್ಯೆಯ ವಾಚಕ ಕೇಳಿದ್ದಾರೆ. ವಾಚಕಗಳೇ ಜಾಸ್ತಿ ಇಲ್ಲಿ ಬಂದಿದೆ ಅಂತ ಹೇಳ್ತೇವೆ. ವಸ್ತುವಾಚಕದ ಮತ್ತು ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ, ರೂಢನಾಮ, ಅಂಕಿತನಾಮ, ಅನ್ವರ್ತಕ ನಾಮ, ದಿಗ್ವಾಚಕ. ಮಕ್ಕಳಿಗೆ ಬಹಳ ಸರಳವಾಗಿರುತ್ತದೆ ಅನ್ನೋ ದೃಷ್ಟಿಯಲ್ಲಿ ಕೇಳಿದ್ದಾರೆ ಅಷ್ಟೇ, ಮತ್ತೇನಿಲ್ಲ ಇಲ್ಲಿ. ಆಮೇಲೆ ಸರ್ವನಾಮ, ಸರ್ವನಾಮಗಳು. ಇಷ್ಟನ್ನು ನಾವು ವೆರಿ ಕ್ಲಿಯರ್ ಆಗಿ ನೆನ್ಪಿಟ್ಕೊಂಡು ನಾವು ಫೈನಲ್ ಪೇಪರ್ ಅನ್ನು ಸೆಟ್ ಮಾಡಬೇಕಾಗುತ್ತದೆ. ಯಾಕಂದ್ರೆ ಅದನ್ನು ಹೊರತುಪಡಿಸಿ ಕೇಳುವ ಹಾಗಿಲ್ಲ. ಈಗ ಹಾಗಿದ್ರೆ ಗ್ರಾಮರ್ ರೈಟಿಂಗ್ ಸೆಕ್ಷನ್, ಈಗ ಮಕ್ಕಳುಗಳು ಐದನ್ನು ವಾಕ್ಯದಲ್ಲಿ ಬರೀತಾರಲ್ಲ, ಅದು ಹೇಗೆ, ಅದು ಯಾವ್ಯಾವುದಿದೆ, ಸೆಂಟೆನ್ಸ್ ಸಿಂಪಲ್ ಆಗಿರಬೇಕು ಅಂತ ಹೇಳಿದ್ದಾರೆ ಅವರು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಕರೆಕ್ಟಾಗಿ ಓದ್ಕೊಳ್ಳಿ. ಅದು ಮಕ್ಕಳ ಮಟ್ಟಕ್ಕಿರಬೇಕು, ಚಿಲ್ಡ್ರನ್ ಮಕ್ಕಳ ಮಟ್ಟಕ್ಕೆ ಇರಬೇಕು ಅಂತ ಹಾಕಿದ್ದಾರೆ ಅವರು. ಈ ವರ್ಷ ವೆರಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಕರಿಕ್ಯುಲಮು. ಪರ್ಟಿಕ್ಯುಲರ್ ಆಗಿ ಏನನ್ನು ಕೇಳಬೇಕು, ಹೇಗೆ ಕೇಳಬೇಕು, ಯಾವ್ಯಾವ್ದು ಕೇಳಬೇಕು, ವೆರಿ ಕ್ಲಿಯರ್ ಆಗಿ ಬಂದಿದೆ. ಅದರಲ್ಲೇ ನಾವು ನೋಡ್ಕೊಳ್ಳೋಣ. ಹಾಗಾಗಿ ಇಲ್ಲಿ ನಮಗೆ ವಿದ್ಯಾರ್ಥಕ, ನಿಷೇಧಾರ್ಥಕ ಮತ್ತು ಸಂಭಾವನಾರ್ಥಕ ಈ ಮೂರನ್ನು ಕೇಳಬೇಕು. ಈ ವರ್ಷ ಕೇಳಿದ ಹಾಗೆ ಎಲ್ಲವನ್ನೂ ಸಂಭಾವನಾರ್ಥಕ, ವಿದ್ಯಾರ್ಥಕ ಅದನ್ನೇ ಕೇಳಿ ಅದನ್ನೇ ಮಾಡಿ ಅಂತ ಹೇಳ್ಬೇಡಿ. ಇದು ವೆರಿ ಕ್ಲಿಯರ್ ಆಗಿ ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭಾವನಾರ್ಥಕ ಈ ಮೂರರಲ್ಲಿ ಯಾವ್ದಾದ್ರು ಒಂದನ್ನು ಕೇಳಿ, ಈ ಮೂರನ್ನೇ ಮೂರು ಕೇಳಬೇಡಿ, ಅದು ತಪ್ಪಾಗ್ಬಿಡತ್ತೆ. ಅದು ಬ್ಲೂ ಪ್ರಿಂಟ್ ಫಾಲೋ ಅಪ್ ಮಾಡ್ಲಿಲ್ಲ, ಅದು ಗೊತ್ತಿಲ್ಲ ಅನ್ನೋದನ್ನು ತೋರಿಸ್ಬಿಡ್ತದೆ. ಅಂದ್ರೆ ಪ್ರಶ್ನೆ ಪತ್ರಿಕೆ ತೆಗೆಯುವವರಿಗೆ ನಾಲೆಡ್ಜ್ ಇಲ್ಲ ಅನ್ನೋದು ಗೊತ್ತಾಗ್ಬಿಡ್ತೈತೆ. ಹಾಗಾಗಿ ಆ ಥರ ಮಾಡಬೇಡಿ ನೆಕ್ಸ್ಟ್ ಟೈಮ್. ನಾನು ವೆರಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಕಾಲಗಳು. ಕಾಲದಲ್ಲಿ ಯಾವುದು? ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ವೆರಿ ಕ್ಲಿಯರ್ ಇದೆ. ಓಕೆ, ಆಮೇಲೆ ಕರ್ತರಿ ಕರ್ಮಣಿ ಪ್ರಯೋಗ. ಓಕೆ, ಕರ್ತರಿ ಕರ್ಮಣಿ ಪ್ರಯೋಗ, ಗ್ರಾಮ್ಯ ಗ್ರಾಂಥಿಕ, ಇದನ್ನು ಕೇಳಬೇಕಿತ್ತು, ಈ ಸಲ ಕೇಳಲಿಲ್ಲ. ಕಾಲದಲ್ಲಿ ಕೂಡ ಕೇಳಬೇಕಿತ್ತು, ಕೇಳಲಿಲ್ಲ. ಇದನ್ನು ಕೇಳಬೇಕಿತ್ತು, ಕೇಳಲಿಲ್ಲ. ಗ್ರಾಮ್ಯ ಗ್ರಾಂಥಿಕ. ಓಕೆ, ನೆಕ್ಸ್ಟ್ ಆಮೇಲೆ ಗ್ರಾಮ್ಯ ಗ್ರಾಂಥಿಕ ಸ್ವಂತ ವಾಕ್ಯಗಳು. ಓಕೆ, ಇನ್ನು ಗಾದೆಗಳು. ವೆರಿ ಕ್ಲಿಯರ್ ಆಗಿ ಬೋರ್ಡು ಕೊಟ್ಟಿದೆ. ದಯವಿಟ್ಟು ಶಿಕ್ಷಕರು, ಮಕ್ಕಳು ಎಲ್ಲರೂ ಇದನ್ನ ಫಾಲೋ ಅಪ್ ಮಾಡಬೇಕಾಗುತ್ತದೆ. ನಾವು ಇದನ್ನ, ಯಾಕಂದ್ರೆ ಇದು ನಮ್ಗೆ ಎಂಡ್ವರೆಗೂ ಗೊತ್ತಿರೋದಿಲ್ಲ ಕೆಲವೊಂದ್ಸಲ, ಇದನ್ನು ಕ್ಲಿಯರ್ ಆಗಿ ನಾವು ತಿಳ್ಕೊಳ್ಬೇಕಾಗುತ್ತದೆ. ಇದು ಸಿರಿಗನ್ನಡ. ಓಕೆ, ಇಲ್ಲಿ ಇರುವಂಥದ್ದು. ಇನ್ನು ಈ ಸಲ ಸ್ವಲ್ಪ ಗೊಂದಲ ಅನಿಸಿದೆ ಅಂತ ನಾವೇನಾದ್ರು ಅಂದ್ಕೊಂಡಿದ್ದಿದ್ರೆ ಕೋರ್ಸ್ ಎ ಕೋರ್ಸ್ ಬಿ ಅಂತ ನಾನು ಹೇಳಿದ್ನಲ್ಲ, ಅದನ್ನ ಸ್ವಲ್ಪ ನಾವು ನೋಡ್ಕೊಳ್ಳೋಣ ಹೇಗೆ ಅನ್ನೋದನ್ನು ನೋಡೋಣ. ಇದೆಲ್ಲ ನೀವು ನೋಡ್ಕೊಳ್ಬೋದು, ತುಂಬ ಚೆನ್ನಾಗಿದೆ. ಇದೆಲ್ಲ ಕೆಲವು ಜನ ಫಾಲೋ ಅಪ್ ಮಾಡ್ತಾರೆ, ಮಾಡ್ಕೊಳ್ಬೋದು. ಇದು ಲಾಸ್ಟ್ ಇಯರಿಂದ ಬರ್ತಾ ಇದೆ, ತುಂಬ ಸುಂದರವಾಗಿ ಮಾಡ್ತಾ ಇದ್ದಾರೆ. ಕರಿಕ್ಯುಲಮ್ ಮಾತ್ರ ತುಂಬ ಚೆನ್ನಾಗಿ ಬರ್ತಾ ಇದೆ. ಆದರೆ ಅದನ್ನು ಫೈನಲ್ ಪೇಪರ್ ಅವರು ಫಾಲೋ ಅಪ್ ಮಾಡ್ತಾ ಇಲ್ಲ ಅಷ್ಟೇ. ಸ್ವಲ್ಪ ಈ ವರ್ಷದಲ್ಲಿ ಬೆಟರ್ ಅಂದ್ಕೊಳ್ಳಿ. ಇದು ಸಿರಿಗನ್ನಡ. ಓಕೆ, ಪ್ರಥಮ ಭಾಷೆಯಲ್ಲಿ ಕೇಳಿದ್ದಾರೆ ಇದನ್ನು 10ನೇ ತರಗತಿ. ನೆಕ್ಸ್ಟ್ ಇಲ್ಲೇನು, ಇದು ಕೂಡ 10ನೇ ತರಗತಿನೇ, ಕ್ಲಾಸ್ 10 2024-25 ಸಾಲಿನಲ್ಲಿ. ನೋಡಿ, ಸೆಕೆಂಡ್ ಲ್ಯಾಂಗ್ವೇಜ್ ಅಂತಾನೆ ಇದೆ, ಮತ್ತೆ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ, ಮತ್ತೆ ಗೊಂದಲ ಬೇಡ. ಇದು not A third language, ಇದು ತಿಳಿಗನ್ನಡ. ಅಂದ್ರೆ ನೀವು ಸಿರಿಗನ್ನಡನಾದ್ರೂ ಸೆಕೆಂಡ್ ಲ್ಯಾಂಗ್ವೇಜ್ ಮಾಡಿ ಅಥವಾ ತಿಳಿಗನ್ನಡನಾದ್ರೂ ಸೆಕೆಂಡ್ ಲ್ಯಾಂಗ್ವೇಜ್ ಮಾಡಿ, ಅದು ನಿಮ್ಮ ನಿಮ್ಮ ಆಯ್ಕೆ, ನಿಮ್ಮ ನಿಮ್ಮ ಶಾಲೆಗೆ ಬಿಟ್ಟಿದ್ದು. ಹಿಂದಿಯಲ್ಲೆಲ್ಲ ಇದೆಯಲ್ಲ, ಕೋರ್ಸ್ ಎ ಕೋರ್ಸ್ ಬಿ ಅಂತ ಇದೆಯಲ್ಲ, ಕನ್ನಡದಲ್ಲಿ ಈ ವರ್ಷದಿಂದ ಪ್ರಾರಂಭ ಆಗ್ತಾ ಇದೆ. ನೀವು ಮಾಡ್ಬೋದು, ಇಲ್ಲವೇ ಬಿಡ್ಬೋದು, ಅದು ನಿಮ್ಮ ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು.
ಓಕೆ, ಇಲ್ಲಿ ನಾವು ನೋಡ್ಕೊಂಡು ಹೋಗೋಣ ಯಾವ್ಯಾವುದು ಪದ್ಯಗಳು ಇರುತ್ತದೆ ಅಥವಾ ಯಾವ್ಯಾವುದು ಇರುತ್ತೆ ಅನ್ನೋದ್ರ ಬಗ್ಗೆ ನಾವು ಪದ್ಯ ಯಾವುದು ಗದ್ಯ ಯಾವುದು ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಪೊಯಮ್ಸ್ ಇದು, ಒಂದು ನಿಮಿಷ, ಒಂದು ಯಾವ ಯಾವ್ದು ಇಲ್ಲಿ ಕೊಟ್ಟಿದ್ದಾರೆ ಅಂತ ನೋಡೋಣ. ಇಲ್ಲಿ ಏನಂತ ಹೇಳಿದ್ರೆ, ಇದು ಕೆಲವೊಂದ್ಸಲ ನಮಗೆ ಗೊಂದಲ ಅನಿಸ್ಬೋದು, ಇದು ನಮ್ಗೆ ಗೊತ್ತಿಲ್ಲಲ್ಲ ಅಂತ ಹೇಳಿ. ಇಲ್ಲಿ ಕೂಡ ಅವರು ವೆರಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ಒಣ ಮರದ ಗಿಳಿ, ನಾನಿಲ್ಲಿ ಕನ್ನಡದಲ್ಲಿ ಬೇಕಾದ್ರೆ ಬರೀತೀನಿ. ಇಲ್ಲಿ ಒಣ ಮರದ ಗಿಳಿ, ಕೆಲವೊಬ್ರು ನೋಡ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತದೆ. ಇಲ್ಲಿ ಒಣ ಮರದ ಗಿಳಿ ಅಂತ, ಇಲ್ಲಿ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ ಅಂತ ಕಾಣುತ್ತದೆ ಇಲ್ಲೆಲ್ಲ. ಆಮೇಲೆ ಹಸಿ ಮಸಿ ಸಿ ಮಸಿ ಕೃಷಿ ಅಂತ, ಕೃಷಿ. ಆಮೇಲೆ ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿ, ಇದು ಸೀನಿಗೆ ಕೇಳಿದ್ದಾರೆ ಅವರು, ಸೀನ್ ಪ್ಯಾಸೇಜಿಗೆ ಕೊಡಬೇಕಂತೆ ಇದನ್ನ. ಯಾವುದು ಇಲ್ಲಿ ಗಾನಯೋಗಿ, ಗಾನ ಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿ. ಇದು ಯಾವುದಕ್ಕೆ ಕೇಳಬೇಕು ಅಂತ ಹೇಳಿದ್ದಾರೆ ಅಂದ್ರೆ, ಇದು ಸೀನ್, ಓನ್ಲಿ ಫಾರ್ ಸೀನ್ ಅಂತ ಕೊಟ್ಟಿದ್ದಾರೆ. ಸೀನ್ ಪ್ಯಾಸೇಜ್ಗೆ ಈ ಪಾಠವನ್ನು ಬರೀ ಸೀನ್ ಪ್ಯಾಸೇಜಿಗೆ ತಗೊಳ್ಬೇಕು ಅಂತ ಅವ್ರು ಹೇಳಿದ್ದಾರೆ. ಇದೂ ಅಷ್ಟೇ. ನೆಕ್ಸ್ಟ್ ಕೊಟ್ಟಿದ್ದಾರೆ ಅವರು, ಹಕ್ಕಿ ಗೂಡುಗಳ ನಿಗೂಢ ಜಗತ್ತು. ನಾನು ಬೇಕಾದ್ರೆ ಬರೀತೀನಿ. ಹಕ್ಕಿ ಗೂಡುಗಳ, ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರುವುದರಿಂದ ಅದು ಗೊಂದಲ ಆಗ್ಬೋದು ಇಲ್ಲಿ. ಅದು ಸ್ವಲ್ಪ ಕನ್ನಡದಲ್ಲೇ ಕೊಟ್ಟರೆ ಚೆನ್ನಾಗಿರುತ್ತದೆ, ಇಂಗ್ಲೀಷಲ್ಲಿ ಕೊಡೋದ್ರಿಂದ ಕೆಲವೊಂದ್ಸಲ ಆಗ್ಬಿಡತ್ತೆ ಅದು. ಹಕ್ಕಿ ಗೂಡುಗಳ ನಿಗೂಢ ಜಗತ್ತು, ಸ್ವಲ್ಪ ಟೈಮ್ ತಗೊಳುತ್ತೆ ಜಗತ್ತು. ಇದು ಕೂಡ ಸೀನ್ ಪ್ಯಾಸೇಜ್ ಅಂತ very clear, only for seen passage ಅಂತ ಹೇಳಿದ್ದಾರೆ ಅವರು. ಇವೆರಡು ಪದ್ಯ ಪಾಠವನ್ನು ನೀವು ಮೂರನೆಯ ಪಾಠ ಮತ್ತು ನಾಲ್ಕನೆಯ ಪಾಠವನ್ನು ನೀವು ಸೀನ್ ಪ್ಯಾಸೇಜಿಗೆ ಬಳಸ್ಕೊಳ್ಬೇಕು, ಬೇರೆ ಎಲ್ಲಿ ಬಳಸುವ ಹಾಗೆ ಇಲ್ಲ. ಓಕೆನಾ? ನೆಕ್ಸ್ಟ್ ಇಲ್ಲಿ ಕಾಪಿ ಕಪ್ಪು ಅಂತ, ಕಾಪಿ ಕಪ್ಪು. ಓಕೆ, ಇನ್ನು ನೆಕ್ಸ್ಟ್ ಇದು ಗಂಗೆಯಲ್ಲಿ ದೀಪ, ಗಂಗೆಯಲ್ಲಿ ದೀಪಮಾಲೆ, ದೀಪ ಮಾಲೆ. ಕೆಲವೊಬ್ಬರು ನೋಡದೇ ಇದ್ರೆ GS Shivarudrappa ಅವರು ಬರೆದಿದ್ದು. ಓಕೆ, ಆಮೇಲೆ ನೆಕ್ಸ್ಟು ಇನ್ನು ನನ್ನ ಗೋಪಾಲ, ಇದಿಷ್ಟು. ಓಕೆ, ನೆಕ್ಸ್ಟ್ ಇದು ಗೋಪಾಲ. ಇನ್ನು 7 1 2 3 7 ಅಲ್ಲಿ ಇವೆರಡು ಸೀನ್ ಪ್ಯಾಸೇಜ್ ಕೇಳಿದ್ದಾರೆ. ಇದು ನಿಮಗೆ ನೆಕ್ಸ್ಟ್ ಎಲ್ಲ ನೀವು ಇದು ಕೇಳಬೇಕಾಗುತ್ತದೆ, ಕ್ವಶನ್ ಆ್ಯಂಡ್ ಆನ್ಸರಿಗೆ ಕೇಳಬೇಕಾಗುತ್ತದೆ. ಇನ್ನು ಪೊಯಮ್ಸಲ್ಲಿ ಇಲ್ಲಿ ಪೊಯಮ್ಸಲ್ಲೂ ಕೂಡ ಕೊಟ್ಟಿದ್ದಾರೆ ಎರಡು ಸೀನ್ ಪ್ಯಾಸೇಜ್ ಅಂತಾನೆ, ಸೀನ್ ಪೊಯಮ್ ಅಂತಾನೆ ಕೊಟ್ಬಿಟ್ಟಿದ್ದಾರೆ. ನೆಕ್ಸ್ಟು ಇದ್ಯಾವುದು? ಬೋಧಿ ವೃಕ್ಷದ ಹಾಡು. ಇದು ನೋಡಿ, ಬೋಧಿ ವೃಕ್ಷದ ಹಾಡು. ಆಮೇಲೆ ಸವಿ ಚೈತ್ರ ಅಂತ, ಸವಿ ಚೈತ್ರ. ನೆಕ್ಸ್ಟ್ ಸದ್ದು ಮಾಡದಿರು, ಸದ್ದು ಮಾಡದಿರು. ನೆಕ್ಸ್ಟ್ ಇಲ್ಲಿ ಗುರಿ ಅಂತ ಹೇಳಿದ್ದಾರೆ. ಇಲ್ಲಿ ಇದು ಓನ್ಲಿ ಫಾರ್ ಸೀನ್ ಅಂತ ಹಾಕಿದ್ದಾರೆ. ಇದು ಯಾವುದು? ಈ ಗುರಿ, ಇದು ಸೀನ್ ಪ್ಯಾಸೇಜಿಗೆ ಅಂತ ಹೇಳಿದ್ದಾರೆ. ಇದೂ ಅಷ್ಟೇ, ಎರಡನ್ನು ಯಾವುದು? ಮೂಡಲ್ ಕುಣಗಲ್ ಕೆರೆ. ಇಲ್ಲಿ ಪ್ಲೇಸ್ ಇಲ್ಲ ನನಗೆ ಬರೀಲಿಕ್ಕೆ. ಮೂಡಲ್ ಕುಣಗಲ್ ಕೆರೆ, ಇದು ಕೂಡ ಸೀನ್ ಪ್ಯಾಸೇಜ್ ಅಂತ ಹಾಕಿದ್ದಾರೆ. ಓನ್ಲಿ ಫಾರ್ ಸೀನ್ ಪೋಯಮ್ ಅಂತ ಹಾಕಿದ್ದಾರೆ ಇವೆರಡು. ಓಕೆ, ಯಾವುದು ಇಲ್ಲಿ ಕೊಟ್ಟಿದ್ದಾರೆ? 4 ಮತ್ತು 5. ಅಲ್ಲಿ 3 ಮತ್ತು 4 ಕೊಟ್ಟಿದ್ದಾರೆ, ಇಲ್ಲಿ 4 ಮತ್ತು 5. ಓಕೆ, ವೆರಿ ಕ್ಲಿಯರ್ ಇರಲಿ. ಆಮೇಲೆ ವಚನಗಳು, ವಚನಗಳು. ಆಮೇಲೆ ನೆಕ್ಸ್ಟ್ ನಿಟ್ಟೋಡದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಅಂತ. ಅಂದರೆ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕು ಏನೋ ಗೊತ್ತಾಗ್ತಾ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ, ದೀರ್ಘ ಇಲ್ಲ, ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಅಂತ ಕಾಣುತ್ತೆ. ಇದರಲ್ಲಿ ಆಯ್ದನು ಬಿಟ್ಟ ಮಂಡೆಯಲಿ, ಬಿಟ್ಟ ಮಂಡೆಯಲಿ ಅಂತ ಸ್ವಲ್ಪ ಹೆಸರೇ ಇಷ್ಟು ಉದ್ದ ಇದೆಯಪ್ಪ, ಇದನ್ನು ನೋಡಬೇಕಾಗುತ್ತದೆ. ಓಕೆನಾ? ಇನ್ನು ಪಠ್ಯಪೂರಕ ಅಧ್ಯಯನ, ಇಲ್ಲಿನೂ ಕೂಡ ಪಠ್ಯಪೂರಕ ಅಧ್ಯಯನ ಇರುತ್ತದೆ. ಓಕೆ, ಟೆಕ್ಸ್ಟ್ ಬುಕ್ ಇಲ್ಲಿ ಕೂಡ ಸಾಮಾನ್ಯವಾಗಿ ಇಲ್ಲಿ ಜಾಸ್ತಿ ತೆಗೆದುಕೊಂಡಿಲ್ಲ, ಬರೀ ಎರಡೇ ತಗೊಂಡಿದ್ದಾರೆ ನೋಡಿ, ಎರಡೇ ತಗೊಂಡಿದ್ದಾರೆ. ಯಾವುದು? ಒಂದು ಕಳ್ಳರ ಗುರು, ಕಳ್ಳರ ಗುರು, ಆಮೇಲೆ ನೆಕ್ಸ್ಟು ಹೊಂಗೆ ಬೇವುಗಳ ಹಾಡು. ಎಲ್ಲ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದಾವಂತ ಕಾಣುತ್ತದೆ. ಸಾಮಾನ್ಯವಾಗಿ ಹೊಂಗೆ ಬೇವುಗಳ ಹಾಡು. ನನಗೆ ಎಷ್ಟು ಇದಾಗಿದೆ ಬರ್ದಿದ್ದೀನಿ ನಾನು ಅಷ್ಟು, ಅಥವಾ ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನೋ ನನಗಷ್ಟು ಗೊತ್ತಾಗ್ತಾ ಇಲ್ಲ ಇಲ್ಲಿ, ಅಥವಾ ಇದೇನೋ ಗೊತ್ತಿಲ್ಲ. ಆಮೇಲೆ ರೈಟಿಂಗು, ಇದು ಕ್ರಿಯೇಟಿವ್ ರೈಟಿಂಗ್ ಗೊತ್ತಿದೆಯಲ್ಲ, ಸಾಮಾನ್ಯವಾಗಿ ಪ್ರಬಂಧ ಕೊಟ್ಟಿದ್ದಾರೆ, ಪತ್ರಲೇಖನ, ಇದೆಲ್ಲ ಸಾಮಾನ್ಯವಾಗಿ ನಮ್ಗೆ ಗೊತ್ತಿರುವಂಥದ್ದೇ ಕೊಟ್ಟಿದ್ದಾರೆ. ಇಲ್ಲಿ ವರದಿ, ಇಲ್ಲಿ ಸೇಮ್ ಆಸ್ it is ಹಾಗೆ ಇರುತ್ತದೆ. ಇನ್ನು ಇದರಲ್ಲಿ ಗ್ರಾಮರ್ ನೋಡ್ಕೊಳ್ಳೋಣ. ಅಲ್ಲೇನು ಯಾವುದಾದ್ರು ಗ್ರಾಮರ್ ಬಿಟ್ಟು ಹೋದ್ನ ಇಲ್ಲ ಅಂತ ಕಾಣುತ್ತದೆ. ಇದೆಲ್ಲ ಗೊತ್ತಾಗುತ್ತದೆ ಅಲ್ಲ, ಸೀನ್ ಪ್ಯಾಸೇಜ್ ಅಂತ ಅನ್ಸೀನ್ ಪ್ಯಾಸೇಜು. ಆಮೇಲೆ ಇಲ್ಲಿ MCQಗೆ ಯಾವುದು ಬರುತ್ತದೆ, ಈ 10 MCQ ಅಲ್ಲಿ ಯಾವ್ಯಾವ್ದು ಇರುತ್ತದೆ ಅನ್ನೋದನ್ನು ಅವರು ಕೂಡ ವೆರಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಸೇಮ್ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇಲ್ಲಿ ಕನ್ನಡ ವರ್ಣಮಾಲೆ, ಕನ್ನಡ ವರ್ಣಮಾಲೆ ಕೊಟ್ಟಿದ್ದಾರೆ. ಯಾಕಂದ್ರೆ ಫಸ್ಟಿಗೆ ಮಕ್ಕಳಿಗೆ, ಯಾಕಂದ್ರೆ ಅದು ತಿಳಿಗನ್ನಡ ಆಗಿರುವುದರಿಂದ ಏನೋ ಗೊತ್ತಿಲ್ಲ. ಆಮೇಲೆ ಸಮಾಸಗಳು, ಇಲ್ಲಿ ಸಮಾಸದಲ್ಲಿ ಸಂಧಿಗಳು, ಸಂಧಿಗಳಲ್ಲಿ ಲೋಪ, ಆಗಮ, ಆದೇಶ, ಈ ಸೇಮ್ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಎಣ್ ಸಂಧಿ, ವೃದ್ಧಿ ಸಂಧಿ, ಅನುನಾಸಿಕ ಒಂದು ಕೊಟ್ಟಿದ್ದಾರೆ ಇಲ್ಲಿ. ಓಕೆ, ನೆಕ್ಸ್ಟು ಆಮೇಲೆ ನೆಕ್ಸ್ಟು ನಾಮಪದಗಳು, ನಾಮಪದಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ವಿಭಕ್ತಿ ಪ್ರತ್ಯಯಗಳು, ವಿಭಕ್ತಿ ಪ್ರತ್ಯಯಗಳು ಕೊಟ್ಟಿದ್ದಾರೆ. ನಾನಾ ಅರ್ಥ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಾನಾ ಅರ್ಥಗಳು, ನಾನಾ ಅರ್ಥಗಳು ಕೊಟ್ಟಿದ್ದಾರೆ. ಆಮೇಲೆ ಸಮಾಸಗಳು, ಸಮಾಸಗಳು ತತ್ಪುರುಷ, ಕರ್ಮಧಾರೆಯ ಸಮಾಸ, ಕ್ರಿಯಾ, ದ್ವಂದ್ವ, ದಿಗು ಸೇಮ್ ಇದೆ ಅಂತ ಕಾಣುತ್ತದೆ. ಅಲ್ಲಿರುವಂಥದ್ದು ಇಲ್ಲಿ ಇರುವಂಥದ್ದು ಇದೆ. ಅಲ್ಲಿ ಅವ್ಯಯಗಳಲ್ಲಿ ಇಲ್ಲಿ ಅನುಕರಣ ಅವ್ಯಯಗಳನ್ನು ಕೊಟ್ಟಿದ್ದಾರೆ ಇಲ್ಲಿ, ಅದು ಮಾತ್ರ ಅಂತಾನೆ ಅನಿಸುತ್ತದೆ ಅಲ್ಲಿ. ಇನ್ನು ದ್ವಿರುಕ್ತಿ, ಜೋಡಿ ಪದ ಅಥವಾ ಜೋಡು ನುಡಿ, ತತ್ಸಮ ತದ್ಭವ, ಧಾತು. ನೆಕ್ಸ್ಟ್ ಕರ್ತೃ ಕರ್ಮ ಕ್ರಿಯಾಪದ, ಕರ್ತೃ ಕರ್ಮ ಕ್ರಿಯಾಪದವನ್ನು ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಸಮಾನಾರ್ಥಕ ಪದಗಳು, ಇನ್ನು ವಿರುದ್ಧ ಪದಗಳು ಇಷ್ಟು ಕೊಟ್ಟಿದ್ದಾರೆ. ಯಾವುದು ಇದು MCQ ಅಲ್ಲಿ ಬರುವಂಥ ಪದಗಳು. ಇದು ಥರ್ಡ್ ಲ್ಯಾಂಗ್ವೇಜ್ ಅಲ್ಲ, ಒಂದ್ಸಲ ಟೈಮ್ ತಗೊಳತ್ತೆ ಇದು, ಅಷ್ಟೊಂದು ಫಾಸ್ಟಾಗಿ ನಾವಿನ್ನೂ ಮಾಡಲಿಲ್ಲಲ್ಲ, ಹಾಗಾಗಿ ಕೈ ಹಿಡ್ದಂಗೆ ಅನಿಸುತ್ತದೆ. ನೆಕ್ಸ್ಟ್ ಇನ್ನು ಇದು ಗ್ರಾಮರ್ ರೈಟಿಂಗ್, ಈ 5 ಸೆಂಟೆನ್ಸಲ್ಲಿ ಬರೀತಾರಲ್ಲ, ಅಲ್ಲಿ ಸಾಮಾನ್ಯವಾಗಿ ಹಾಗೆ ಇದೆ. ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭಾವನಾರ್ಥಕ ಇದೆ. ಕಾಲಗಳು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಇದೆ. ಆಮೇಲೆ ಗ್ರಾಮ್ಯ, ಗ್ರಾಂಥಿಕ ರೂಪ, ಇನ್ನು ಸ್ವಂತ ವಾಕ್ಯಗಳು, ನುಡಿಗಟ್ಟುಗಳು, ಆಮೇಲೆ ಇನ್ನೊಂದು ಗಾದೆಗಳು. ಸೇಮ್ ಆ್ಯಸ್ it is ಇದೆ. ಇಲ್ಲಿ ನಾನಾರ್ಥ ಒಂದು ಸಪ್ರೇಟ್ ಬಂತು ಅಂತ ಕಾಣುತ್ತದೆ ಇಲ್ಲಿ, ಹಾಗಾಗಿ ಅದೊಂದೇ ಗ್ರಾಮರ್ ಸ್ವಲ್ಪ ವ್ಯತ್ಯಾಸ ತೋರಿಸ್ತೈತೇನ, ಅಷ್ಟು ಬಿಟ್ಟರೆ ಎಲ್ಲ ಗ್ರಾಮರ್ ಇಲ್ಲಿ ಕರ್ತೃ ಕರ್ಮ ಕ್ರಿಯಾಪದ ಅಲ್ಲಿ ಬಂದಿರುವಂಥದ್ದು. ಸಾಮಾನ್ಯವಾಗಿ ಇವೆಲ್ಲವೂ ಸೇಮ್ ಇದೇ ಇರ್ತದೆ. ಇದು ನಮಗೆ ತಿಳಿಗನ್ನಡದ ಗೊತ್ತಿರುವಂಥ ಗ್ರಾಮರ್ಗಳು. ಇದೆಲ್ಲ ಪ್ರಾಜೆಕ್ಟು ಅದೆಲ್ಲ ಗೊತ್ತಾಗುತ್ತದೆ ಎಲ್ಲ ಸಾಮಾನ್ಯವಾಗಿ. ಇದು ನೋಡಿ ತಿಳಿಗನ್ನಡ, 10ನೇ ತರಗತಿಯ ತಿಳಿಗನ್ನಡ, ತಿಳಿಗನ್ನಡದಿದು. ಅದು ಸಿರಿಗನ್ನಡದು. ಇದು ಕೂಡ ದ್ವಿತೀಯ ಭಾಷೆನೇ, ಅದು ಕೂಡ ದ್ವಿತೀಯ ಭಾಷೆನೇ. ಇಲ್ಲಿ ಮತ್ತೆ ಥರ್ಡ್ ಲ್ಯಾಂಗ್ವೇಜ್ ಅಂತ ನಾವು ಗೊಂದಲ ಮಾಡ್ಕೊಳ್ಳೋದು ಬೇಡ. Not A third language ಅಂದರೆ ಸಿರಿಗನ್ನಡ ಮಾಡುವವರು ಸಿರಿಗನ್ನಡ ಮಾಡ್ಬೋದು, ತಿಳಿಗನ್ನಡ ಮಾಡುವವರು ತಿಳಿಗನ್ನಡ ಮಾಡೋದು, ಆ ಶಾಲೆಗೆ ಬಿಟ್ಟಿರುವಂಥದ್ದು. ಓಕೆ, ಆದರೆ ದ್ವಿತೀಯ ಭಾಷೆನೇ ಅದು, ಸೆಕೆಂಡ್ ಲ್ಯಾಂಗ್ವೇಜ್, ಎರಡು ಸೆಕೆಂಡ್ ಲ್ಯಾಂಗ್ವೇಜ್. ಯಾವುದೇನೋ ತುಂಬ ಏನು ಇದಿಲ್ಲ, ಗ್ರಾಮರಲ್ಲೆಲ್ಲ ಏನು ತುಂಬ ವ್ಯತ್ಯಾಸ ಇಲ್ಲ. ಇಲ್ಲಿ ಸ್ವಲ್ಪ ಪಠ್ಯಪೂರಕದಲ್ಲಿ ಎರಡೇ ಕೊಟ್ಟಿದ್ದಾರೆ, ಅಲ್ಲಿ ಎರಡು ಜಾಸ್ತಿ ಇರುತ್ತದೆ. ಒಂದು ಗ್ರಾಮರಲ್ಲಿ ಮಾತ್ರ ಇಲ್ಲಿ ವ್ಯತ್ಯಾಸ ತೋರಿಸಿದ್ದಾರೆ, ಅಷ್ಟು ಬಿಟ್ಟರೆ ಇನ್ನೆಲ್ಲದು ಸೇಮ್ ಆ್ಯಸ್ it ಈಸೇ ಇದೆ, ಯಾವುದು ಹೆಚ್ಚು ಕಡಿಮೆ ಏನೇ ಇಲ್ಲ. ಒಂದೊಂದು 2 ಮಾರ್ಕ್ಸ್ 3 ಮಾರ್ಕ್ಸಿಗೆ ಮಾತ್ರ ಹೆಚ್ಚು ಕಡಿಮೆ ಬಂದಿದೆ ಗ್ರಾಮರ್ಗಳು, ಅಷ್ಟೇ ಆಗಿದೆ. ಸಿಲೆಬಸ್ ಎಲ್ಲ ಕರಿಕುಲಮ್ ಎಲ್ಲ ತುಂಬ ಚೆನ್ನಾಗಿದೆ. ಸಿಲೆಬಸ್ ಎಲ್ಲ ಬೋರ್ಡ್ ವೆರಿ ಕ್ಲಿಯರ್ ಆಗಿ ಕಳಿಸ್ಕೊಟ್ಟಿದೆ ಅಂತ ಅಂದ್ಕೊಳ್ಳೋಣ ನಾವು, ಯಾಕೆಂದರೆ ತುಂಬ ಚೆನ್ನಾಗಿದೆ. ಕೋರ್ಸ್ ಎ ಮತ್ತು ಕೋರ್ಸ್ ಬಿ ಅಂತ ತಿಳ್ಕೊಳ್ಬೇಕು, ಗೊಂದಲ ಬೇಡವೇ ಬೇಡ.
ನಮಸ್ತೆ.
ಎಲ್ಲರಿಗೂ ವಂದನೆಗಳು, ನಮಸ್ಕಾರಗಳು.